ಇನ್ನು ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಜನರ ಉಸಿರುಗಟ್ಟಿಸ್ತಾ ಇದೆ ವಿಷಗಾಳಿ. ವಿಷಾನಿಲ ಕೊಠಡಿಯಾಗಿದೆ ರಾಜಧಾನಿ ದೆಹಲಿ. ದೆಹಲಿಯ ಪ್ರಾಥಮಿಕ ಶಾಲೆಗಳನ್ನು ಹೀಗಾಗಿ ತಾತ್ಕಾಲಿಕವಾಗಿ ಬಂದ್ ಮಾಡಲಾಗಿದೆ. ಆ ಪರಿ pollution, ವಿಷಗಾಳಿ. ಪ್ರಾಥಮಿಕ ಶಾಲೆಗಳು ಬಂದ್ ಆದ ಹಿನ್ನೆಲೆ ಆನ್ಲೈನ್ ಪಾಠಕ್ಕೆ ಸೂಚನೆ ಕೊಡಲಾಗಿದೆ. 11 ಡಿಗ್ರಿ ಸೆಲ್ಸಿಯಸ್ ಚಳಿ, ಅದರ ಜೊತೆ ಮಾಲಿನ್ಯ, ತತ್ತರಿಸಿ ಹೋಗಿದೆ ದೆಹಲಿ. ದೆಹಲಿಯಲ್ಲಿ ಎಲ್ಲ ಹಂತದ ನಿರ್ಮಾಣ ಕಾಮಗಾರಿಗೂ ಬ್ರೇಕ್ ಹಾಕಲಾಗಿದೆ. ಡೇಂಜರಸ್ ಸ್ಥಿತಿ ತಲುಪಿದೆ ದೆಹಲಿಯ ವಾಯು ಮಾಲಿನ್ಯ. ದೆಹಲಿಯಲ್ಲಿ 300 ವಿಮಾನಗಳ ಸಂಚಾರದಲ್ಲಿ ವ್ಯತ್ಯಯ ಆಗಿದೆ. ಒಂದು ಕಡೆ ವಿಷಗಾಳಿ, ಮತ್ತೊಂದೆಡೆ ಯಮುನೆ ಕಲುಷಿತಗೊಂಡಿದ್ದಾಳೆ. ಸತತ 11ನೇ ದಿನ ದಟ್ಟ ಹೊಗೆ, ಆ ದೃಶ್ಯಗಳು ನೋಡ್ತಾ ಇದ್ದೀವಿ. 11 ಡಿಗ್ರಿ ಸೆಲ್ಸಿಯಸ್ ಚಳಿ, ಅದರ ಜೊತೆ ವಿಷಗಾಳಿ. ಗ್ಯಾಸ್ ಚೇಂಬರ್ ಆಗಿದೆ ರಾಜಧಾನಿ ದೆಹಲಿ. ದೆಹಲಿಯ ವಾಯು ಮಾಲಿನ್ಯದ ಗುಣಮಟ್ಟ 428ಕ್ಕೆ ಕುಸಿತ ಆಗಿದೆ. ದೃಷ್ಟಿಗೋಚರವಾಗದೆ 300 ವಿಮಾನ ಸಂಚಾರ ವಿಳಂಬ. ಆಗಲೇ ದೃಶ್ಯಗಳನ್ನು ನೋಡಿದ್ವಿ, ಸಂಪೂರ್ಣವಾಗಿ ದಟ್ಟ ಹೊಗೆ ಆವರಿಸ್ಬಿಟ್ಟಿದೆ, ಏನೂ ಕಾಣಿಸ್ತಾ ಇಲ್ಲ. ಹೀಗಾಗಿ 300 ವಿಮಾನ ಸಂಚಾರ ವಿಳಂಬ ಆಯಿತು. ಈಗ ವಾಯು ಮಾಲಿನ್ಯ ತಡೆಯುವುದಕ್ಕೆ ಸರ್ಕಾರ ಕಠಿಣ ಕ್ರಮಕ್ಕೆ ಮುಂದಾಗಿದೆ. ಕಲ್ಲಿದ್ದಲು, ಡೀಸೆಲ್ ಜನರೇಟರ್ ಬಳಕೆಗೆ ನಿರ್ಬಂಧ ಹೇರ್ತಾ ಇದೆ. ಎಲೆಕ್ಟ್ರಿಕ್ CNG bus ಬಿಟ್ಟು ಅಂತಾರಾಜ್ಯ ಬಸ್ಗೂ ನಿರ್ಬಂಧ. ವಿಷಾನಿಲದ ಕೊಠಡಿಯಾಗ್ತಾ ಇದೆ ರಾಷ್ಟ್ರ ರಾಜಧಾನಿ ದೆಹಲಿ. ಅದಕ್ಕೆ ಸಾಕ್ಷಿ ದೃಶ್ಯಗಳು. ಏನೂ ಕಾಣಿಸ್ತಾ ಇಲ್ಲ ನೋಡಿ, ಸಂಪೂರ್ಣವಾಗಿ ದಟ್ಟ ಹೊಗೆ ಆವರಿಸ್ಬಿಟ್ಟಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಡೆಲ್ಲಿ ಮಂಜು ಈಗ ಸಂಪರ್ಕದಲ್ಲಿದ್ದಾರೆ. ಮಂಜು, ದೆಹಲಿಯ ಪರಿಸ್ಥಿತಿ ನೋಡ್ತಾ ಇದ್ರೆ ಗಾಬರಿ ಆಗುತ್ತೆ. ಹೇಗಿದೆ ಅಲ್ಲಿನ ಚಿತ್ರಣ? ಯಾವ ರೀತಿಯಾದಂತಹ ವ್ಯವಸ್ಥೆ ಅಲ್ಲಾಗಿದೆ? ಅದಕ್ಕೆ ಏನ್ ಕ್ರಮ ಕೈಗೊಳ್ಳಲಾಗ್ತಾ ಇದೆ?
ಪ್ರತಿಮಾ, ಕ್ರಮ ಅನ್ನುವಂಥದ್ದು ಪ್ರತಿ ವರ್ಷವೂ ಕೂಡ ಕೇಳಿ ಬರುವಂತಹ ಅತಿ ಹೆಚ್ಚು ಕೇಳಿ ಬರುವಂತಹ ಒಂದು ಪದ ಆಗಿದೆಯೇ ಹೊರತು ಇಲ್ಲಿ ಯಾವುದೇ ರೀತಿ ಇಂಪ್ಲಿಮೆಂಟೇಷನ್ ಬಗ್ಗೆ ಅಥವಾ ಅದರ ನಿಯಂತ್ರಣದ ಬಗ್ಗೆ ಕೇವಲ ರಾಜಕೀಯ ಆರೋಪ ಪ್ರತ್ಯಾರೋಪಗಳಿಗೆ ಮಾತ್ರ ಸೀಮಿತ ಆಗ್ತಾ ಇದೆ ಅನ್ನುವಂಥದ್ದು ಪ್ರತಿ ವರ್ಷವೂ ಕೂಡ ಗೊತ್ತಾಗ್ತಾ ಇದೆ. ಪ್ರತಿ ವರ್ಷವೂ ಕೂಡ ಇದನ್ನೇ ಆಗ್ತಾ ಇರುವಂತದ್ದು. ಇದು ಶುರುವಾದ ಕೂಡ್ಲೆ ಅಂದ್ರೆ ಹೆಚ್ಚು ಕಡಿಮೆ ಅಕ್ಟೋಬರ್ ತಿಂಗಳಿಂದಲೇ ಸುಪ್ರೀಂ ಕೋರ್ಟ್ ಎಚ್ಚರಿಕೆಯನ್ನು ನೀಡ್ಲಿಕ್ಕೆ ಶುರುವಾಗುತ್ತೆ. ಅದರ ಜೊತೆ ಜೊತೆಯಲ್ಲಿ ಪಕ್ಕದ ಹರಿಯಾಣ ಇರ್ಬೋದು, ಪಂಜಾಬ್ ಇರ್ಬೋದು, ಅವರ ಆ ಸರ್ಕಾರದ ಮೇಲೂ ಕೂಡ ಕಳೆದ 15 ದಿನಗಳ ಹಿಂದೆ ನಡೆದಂತಹ ಒಂದು ವಿಚಾರಣೆಯಲ್ಲೂ ಕೂಡ ತೀವ್ರವಾಗಿ ಹೇಳಿತ್ತು, ನೀವು ಅಲ್ಲಿ ಕಡ್ಡಿ ಅಂದ್ರೆ ಗೋಧಿ ಕಡ್ಡಿ ಸುಡುವವರ ಮೇಲೆ, ರೈತರ ಮೇಲಾಗ್ಲಿ ಯಾರಾಗ್ಲಿ ಅವ್ರ ಮೇಲೆ ಎಷ್ಟು ಕೇಸ್ ಹಾಕಿದ್ದೀರಿ ಅನ್ನುವಂತಹ ಖಾರವಾದ ಪ್ರಶ್ನೆಯನ್ನು ಕೂಡ ಮಾಡಿತ್ತು. ಯಾಕಂದ್ರೆ ಕ್ರಮ ಇಲ್ಲದೆ ಅಥವಾ ಕಾನೂನು ಕ್ರಮ ಆಗದೆ ಯಾರೂ ಕೂಡ ಬಗ್ಗಲ್ಲ ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ಗೆ ಕೂಡ ಗೊತ್ತಾಗಿದೆ. ಆದ್ರೆ ಸರ್ಕಾರ ಇದ್ರ ಬಗ್ಗೆ ಯಾವುದು ಕೂಡ ಆಕ್ಟ್ ಮಾಡ್ತಾ ಇಲ್ಲ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಈಗ ಗೊತ್ತಿರುವಂತದ್ದು. ದೆಹಲಿ ಒಂದು ರೀತಿಯಲ್ಲಿ ಗಲಿಬಿಲಿ ಪರಿಸ್ಥಿತಿ ಇರುವಂತದ್ದು. ಒಂದು ಕಡೆ ಯಮನೆ ಅಂದ್ರೆ ಕುಡಿಯುವ ನೀರು ಅದು ಕೂಡ ವಿಷ ಪೂರಿತ ಆಗ್ತಾ ಇರುವಂತದ್ದು, ಫೋಮ್ ಹರಿತಾ ಇರುವಂತದ್ದು ಕೂಡ ನಾವು ನೋಡ್ತಾ ಇದ್ವಿ. ಮತ್ತೊಂದು ಕಡೆ ಉಸಿರಾಡ್ಲಿಕ್ಕೂ ಕೂಡ ತೊಂದರೆ ಶುರುವಾಗಿರುವಂತದ್ದು. ಕಳೆದ 11 ದಿನಗಳಿಂದಲೂ ಕೂಡ ಇದು ಏನು ಗಾಳಿ ಅಥವಾ ವಾಯುಯ ಗುಣಮಟ್ಟ 400ರ ಆಸುಪಾಸಿಗೆ ಬಂದ್ ನಿಲ್ತಾ ಇತ್ತು. ನಿನ್ನೆ 428 ಬಂದ್ ತಲುಪಿರುವಂತದ್ದು. ಇವತ್ತು ಬೆಳಿಗ್ಗೆ ಕೂಡ 410 ತಲುಪಿದೆ. ಒಟ್ಟು ಇಡೀ ದೆಹಲಿಯಲ್ಲಿ ಅಥವಾ NCR ಅಲ್ಲಿ ಪ್ರದೇಶದಲ್ಲಿ ಹೆಚ್ಚು ಕಡಿಮೆ 38 ಸ್ಟೇಷನ್ಸ್ ಇದೆ. ಅಂದ್ರೆ ವಾಯು ಗುಣಮಟ್ಟವನ್ನ ಅಳೆಯುವಂತಹ 38 ಸ್ಟೇಷನ್ಸ್ ಇದೆ. ಇದರಲ್ಲಿ 21 ಸ್ಟೇಷನ್ ನಲ್ಲಿ ಸಿವಿಯರ್ ಅಂತ ಬಂದಿದೆ. ಅಂದ್ರೆ 300 ದಾಟಿದ ಕೂಡಲೇ, 300 350 ದಾಟಿದ ಕೂಡಲೇ ಸಿವಿಯರ್ ಬಂದ್ಬಿಡುತ್ತೆ. ಇನ್ನು 4 ಸ್ಟೇಷನ್ಗಳಲ್ಲಿ ಸಿವಿಯರ್ ಪ್ಲಸ್ ಅಂತ ಬಂದಿರುವುದು, ಅಂದ್ರೆ 400 ಕೂಡ ದಾಟಿರುವಂತದ್ದು. ಅಪಾಯ ಅಥವಾ ವಿಷ ಅಥವಾ ಮುಂದಕ್ಕೆ ಏನ್ ಸೇರಿಸ್ಕೊಂಡ್ರು ಕೂಡ ಆ ಅಪಾಯದ ಮಟ್ಟ ಮೀರಿದೆ ಅನ್ನುವಂತ ಎಚ್ಚರಿಕೆಯನ್ನ ಏನು ಈ ನಿಯಂತ್ರಣ ಇವು ಸ್ಟೇಷನ್ಸ್ ಅನ್ನ ಹೇಳ್ತಾ ಇರುವಂತದ್ದು. ಸೊ ಹಾಗಾಗಿ ನಿನ್ನೆಯೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ದೆಹಲಿ ಸರ್ಕಾರದ ಪರಿಸರ ಖಾತೆ ಸಚಿವರಾದಂತ ಗೋಪಾಲ್ ರೈ ಅವರ ನೇತೃತ್ವದಲ್ಲಿ ಒಂದು ಗ್ರೀನ್ ರೂಮ್ ಅಂತ ಇದೆ ದೆಹಲಿಯಲ್ಲಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗುತ್ತೆ. ಇಲ್ಲಿ ಮೀಟಿಂಗ್ ಕೂಡ ಮಾಡಿದ್ರು. ನಿನ್ನೆ ಮೀಟಿಂಗ್ ಮಾಡಿ ನಿನ್ನೆ ತಡರಾತ್ರಿ ಹೆಚ್ಚು ಕಡಿಮೆ 9 ಗಂಟೆಯಲ್ಲಿ ಒಂದು ತೀರ್ಮಾನವನ್ನ ತೆಗೆದುಕೊಂಡ್ರು. ನಾಳೆಯಿಂದ ಅಂದ್ರೆ ಇವತ್ತು ಆಲ್ರೆಡಿ ರಜೆ ಇದೆ ಗುರುನಾನಕ್ ಜಯಂತಿಯ ಕಾರಣಕ್ಕೋಸ್ಕರ. ಇನ್ನು ಮುಂದೆ ಅಪ್ ಟು 5th class ತನಕವೂ ಕೂಡ ಆನ್ಲೈನ್ಗೆ ಆ ಮೂಡ್ಗೆ ನೀವು ಹೋಗಬೇಕು ಅನ್ನುವಂಥದ್ದು. ಅಂದ್ರೆ 5ನೇ ತರಗತಿಯ ತನಕವೂ ಕೂಡ ಮಕ್ಕಳಿಗೆ ಮನೆಯಲ್ಲಿ ಆನ್ಲೈನ್ ಪಾಠಗಳನ್ನ ಶುರು ಮಾಡಬೇಕು ಅನ್ನುವಂಥದ್ದು. ಅದರ ಜೊತೆ ಜೊತೆಗೆ ಹಲವಾರು ಕ್ರಮಗಳನ್ನು ಕೂಡ ತೆಗೆದುಕೊಂಡಿರುವಂತದ್ದು. CNG ಹೊರತಾಗಿ ಬೇರೆ ಯಾವ ಬಸ್ಗಳು ಓಡಾಟ ಮಾಡಬಾರ್ದು, ಮತ್ತೆ ಕಟ್ಟಡ ಕಾಮಗಾರಿಗಳನ್ನ ನಿಲ್ಲಿಸಬೇಕು, ಯಾವುದೇ ಕಾರಣಕ್ಕೂ ಅದರ ಏನು ಇದೆಲ್ಲವೂ ಕೂಡ ಪಾರ್ಟ್ಸ್ ಏನಿತ್ತೆ ಅದು ಸರಬರಾಜು ಮಾಡುವಂತದ್ದಾಗ್ಲಿ ಅಥವಾ ಬೇರೆ ಕಡೆ ತೆಗೆದುಕೊಂಡು ಹೋಗುವಂತದ್ದಾಗ್ಲಿ ಯಾವೂ ಕೂಡ ಆಗಬಾರದು ಅನ್ನುವಂಥದ್ದು ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನು ಕೂಡ ದೆಹಲಿ ಸರ್ಕಾರ ಕೊಟ್ಟಿದೆ.
Right Manju, okay,
ಆದ್ರೆ ಇದು ಎಷ್ಟರ ಮಟ್ಟಿಗೆ ಏನು ಕಾರ್ಯಗತ ಆಗುತ್ತೆ ಅನ್ನುವಂಥದ್ದು ನೋಡ್ಬೇಕು.
right Manju.
ಜನರಿಗಂತೂ ಈ ನೋವು ತಪ್ಪಿದ್ದಲ್ಲ ಪ್ರತಿಮಾ.
ನಿಜ ಮಂಜು, ನೋಡೋಣ ಕ್ರಮ ಏನಾಗುತ್ತೆ ಅನ್ನೋದನ್ನ. Thank you so much ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.